ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ dailymadhyama. ನಾನು ಅಶೋಕ್ ದಾವಣಗೆರೆ. ಅಪ್ಪು ಅವರ ಹುಟ್ಟುಹಬ್ಬದ ವಿಶೇಷ ಸಂಚಿಕೆಗಳನ್ನು ನೀವು ನಮ್ಮ dailymadhyamaದಲ್ಲಿ ನೋಡ್ತಾ ಇದ್ದೀರಿ. ಅವರ ಜೊತೆ ಒಡನಾಟ ಹೊಂದಿದಂತಹ ಅನೇಕರು ನಮ್ಮ dailymadhyamaದಲ್ಲಿ ಅವರ ಜೊತೆಗಿನ ಅನೇಕ ನೆನಪುಗಳನ್ನು ಮೆಲುಕು ಹಾಕಿದ್ದಾರೆ. ಬಹಳ ವಿಶೇಷವಾಗಿ ನನಗೆ ಅಪ್ಪು ಸರ್ ಅಂದಾಗ ನೆನಪಾಗೋದು ಅವರ ಆಹಾರ ಪ್ರೀತಿ. ಅವರು ಫಿಟ್ನೆಸ್ಸನ್ನು ಹೇಗೆ ಮೇಂಟೈನ್ ಮಾಡಿದ್ರು, ರೆಗ್ಯುಲರಾಗಿ ಅವರು ವರ್ಕೌಟನ್ನು ಹೇಗೆ ಮಾಡ್ತಿದ್ರು, ಇದ್ರ ಬಗ್ಗೆ ನಮಗೆಲ್ರಿಗೂ ಕೂಡ ಗೊತ್ತಿದೆ. ಫಿಟ್ನೆಸ್ ಅನ್ನುವಂತಹ ವಿಚಾರ ಬಂದಾಗ ನಮಗೆ ಅಫ್ಕೋರ್ಸ್ ನೆನಪಾಗೋದೇ ಅಪ್ಪು ಅವರು, ಪುನೀತ್ ರಾಜ್ಕುಮಾರ್ ಅವರು. ಅಷ್ಟೇ ಅವರಿಗೆ ಆಹಾರದ ಬಗ್ಗೆ ಅಂದರೆ ಅವರೊಬ್ಬ ಫುಡ್ ಲವರ್. ಅದರಲ್ಲೂ ಅವರು ನಾನ್ ವೆಜ್ ಅಂದರೆ ಬಹಳ ಇಷ್ಟಪಡ್ತಾ ಇದ್ರು. ಅಣ್ಣವರು ಕೂಡ ನಾನ್ ವೆಜ್ಜನ್ನು ಬಹಳ ಇಷ್ಟಪಡ್ತಾ ಇದ್ರು. ಹಾಗೇನೆ ಅಪ್ಪು ಅವರು ಕೂಡ ಅವರ ತಂದೆಯವರಂತೆಯೇ ನಾನ್ ವೆಜ್ ಪ್ರಿಯರು. ಫುಡ್ ಲವರ್ ಅಪ್ಪು ಅನ್ನುವಂತಹ ಒಂದು ಆ್ಯಂಗಲ್ನಲ್ಲಿ ಒಂದು ಸ್ಟೋರಿ ಮಾಡಬೇಕು ಅಂತ ಅನ್ನಿಸ್ತು ನನಗೆ. ತಕ್ಷಣ ನೆನಪಾಗಿದ್ದು ಈ ಒಬ್ಬ ಸ್ಪೆಷಲ್ ವ್ಯಕ್ತಿ. ಎಸ್, ನಮಗೆಲ್ಲ ಗೊತ್ತು, ಕಳೆದ ವರ್ಷ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ ಚಟ್ಪಟ ಚಟ್ಪಟ bellullikababchandru ಅವರ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಚಂದ್ರು ಅವರು ಮೊದಲಿಂದಲೂ ಕೂಡ ರಾಜ್ಕುಮಾರ್ ಅವರ ಕುಟುಂಬದ ಜೊತೆ ಒಡನಾಟವನ್ನು ಹೊಂದಿದ್ರು. ಅವರ ಮನೆಗೆ ವಿಶೇಷವಾದಂತಹ ನಾನ್ ವೆಜ್ ಚಂದ್ರು ಅವರ ಹೋಟೆಲಿಂದಲೇ ಹೋಗ್ತಾ ಇದ್ದಿದ್ದು. ಅಪ್ಪು ಅವರಂತೂ ತಮಗೆ ಯಾವಾಗಲಾದರೂ ನಾನ್ ವೆಜ್ ಬೇಕು ಅಂದಾಗೆಲ್ಲ ಚಂದ್ರು ಅವರಿಗೆ ಕರೆ ಮಾಡಿ ತರಿಸ್ಕೊಳ್ತಾ ಇದ್ರು. ಹಾಗಾಗಿ ಈಗ ನಮ್ಮ ಜೊತೆ ಚಂದ್ರು ಅವರು ಮಾತಾಡ್ತಾರೆ. ಚಂದ್ರು ಅವರೇ ನಮಸ್ಕಾರ.
ನಮಸ್ಕಾರ.
ಅಪ್ಪು ಅವರ ಹುಟ್ಟುಹಬ್ಬ ಫಸ್ಟ್ ನೀವು ಏನು ಹೇಳ್ತೀರಾ? ಅಪ್ಪು ಅವರ ಹುಟ್ಟುಹಬ್ಬ
ಈಗ ಅಪ್ಪು ಅವ್ರದ 50ನೇ ವರ್ಷದ ಪವರ್ ಹಬ್ಬ ಅಂತ ನಡೀತಾ ಇದೆ.
ಕರೆಕ್ಟ್.
ನಮ್ಮೆಲ್ಲ ಪ್ರೀತಿ ಇದ್ದೇ ಇರುತ್ತೆ. ಅಭಿಮಾನಿ ದೇವರುಗಳು ನಮ್ಮ ದೇವರಾಗ್ಬಿಟ್ಟಿದ್ದಾರೆ ನಮ್ಮ ಬಾಸು. ಈಗ ನೀವೆಲ್ಲ ಬಂದು ಕೇಳಕ್ಕೆ ಬಂದಿದ್ದೀರಾ, ಅವ್ರ ಬಗ್ಗೆ ಏನು ಎತ್ತ, ಅವ್ರು ಯಾವ ಥರ ಊಟ ಮಾಡ್ತಾಯಿದ್ರು, ಅವ್ರು ಏನು ನಿಮ್ಮ ಜೊತೆ ಹೆಂಗಿದ್ರು ಅಂತ ಕೇಳ್ತಾ ಇದ್ದೀರಾ. ಸೊ ನಮ್ಮ ಅವರ ಬಾಂಧವ್ಯಗಳು ಹೇಳಲಾರದಂಥದ್ದು. ಯಾಕೆಂದರೆ ನಮ್ಮದು ಒಂದು 30-32 ವರ್ಷದಿಂದ ಆ ಮನೆಯ ಬಾಂಧವ್ಯ ತುಂಬ ಚೆನ್ನಾಗಿತ್ತು. ಆಮೇಲೆ ನಮಗೂ ನಮ್ಮ ಬಾಸ್ಗಿಬ್ರಿಗೂ ಏನಂದರೆ ತುಂಬ ಒಂದು ಒಡನಾಟ ಇತ್ತು. ತುಂಬ ಪ್ರೀತಿಯಿಂದ ಅಪ್ಪಾಜಿ ಅಡುಗೆ ಕೇಳಿದ್ರು, ಊಟ ಮಾಡಿಕೊಟ್ವಿ. ಅದಾದಮೇಲಿಂದ ಮನೆಗಳಿಗೆಲ್ಲ ಮಾಡಿಕೊಡ್ತಾಯಿದ್ವಿ. ನಮ್ಮದು ಅವ್ರದ್ದು ತುಂಬ 2005 ಆದಮೇಲೆ ತುಂಬ ಹತ್ರ ಆದ್ವಿ. ಹತ್ರ ಆಗಿ ಹಾಗೆ ಈ ಥರ ಒಂದೊಂದೇ ಊಟಗಳು ತೊಗೊಂಡೋಗ್ತಿದ್ವಿ. ನಾಟಿ ಕೋಳಿ ಸಾರು, ಮಟನ್ ಸಾರು, ಆಮೇಲೆ ಮಟನ್ ಬಿರಿಯಾನಿ, ಈ ಥರ ರೆಗ್ಯುಲರಾಗಿ ವಾರಕ್ಕೂ 15 ದಿನಕ್ಕೆ ಏನು ಬೇಕು ಅಂದರೆ ಕೇಳ್ತಿದ್ರು, ತಗೊಂಡೋಗಿ ಕೊಡ್ತಾಯಿದ್ವಿ, ಪ್ರೀತಿಯಿಂದ ತಿಂತಾಯಿದ್ರು. ಹೋಗ್ತಾ ಹೋಗ್ತಾ ಬಂತು ಕೊರೋನಾ. ಕೊರೋನಾ ಟೈಮಲ್ಲಿ ಭಾಳ ಅಡುಗೆಗಳು ಕಲ್ತರು, ಹೆಂಗೆ ಮಾಡೋದು ಅಂತ ಕೇಳಿದ್ರು.
ಅವರೇ?
ಹೌದೌದು, ಅವರೇ ಸ್ವಂತವಾಗಿ ಮಾಡಿಕೊಂಡು ಅವರೇ ಕಾಫಿ ಮಾಡಿಕೊಡ್ತಾಯಿದ್ರು.
ಹ್ಞೂ
ಏನೋ ಒಂದು ಬಿರಿಯಾನಿ ಮಾಡಿದ್ರೆ, ಒಂದು ಮಟನ್ ಸಾರು ಮಾಡಿದ್ರೆ, ಬನ್ನಿ ಚಂದ್ರು ಒಳ್ಳೆ ಒಂದು ಅಡುಗೆ ಮಾಡಿದ್ದೀನಿ ತಿನ್ನಿ ಅಂತ ಕರಿತಾಯಿದ್ರು. ಆ ಪ್ರೀತಿಗಳು, ಆ ಒಂದು ಅಷ್ಟು ದೊಡ್ಡ ವ್ಯಕ್ತಿ ನಮ್ಮನ್ನು ಆ ಭಾವನೆಗಳಿಂದ ಮಾತಾಡಿಸ್ತಾಯಿದ್ರು ಅಂದರೆ ಅದೆಲ್ಲ ನಾವು ಯಾವುದೋ ಜನ್ಮದ ಪುಣ್ಯ. ನಾವು ಆ ಮನೆಯ ಅದಿಂದಲ್ಲಿದ್ದು ನಾವು ಆ ಮದಿನ ಮನೆಯಲ್ಲಿ ಎಲ್ಲರ ಜೊತೆ ವಿಶ್ವಾಸವಾಗಿದ್ವಲ್ಲ, ಅದು ನಮ್ಮ ಮನೆ ಆಗ್ಬಿಟ್ಟಿತ್ತು. ಅದು ನಮಗೆಲ್ಲ ಭಯ ಅನ್ನೋದಿರಲಿಲ್ಲ, ಏನೂ ಇರಲಿಲ್ಲ. ಪ್ರೀತಿಯಿಂದ ಕೇಳ್ತಾ ಇದ್ರೆ ಆ ಪ್ರೀತಿನೇ ಆ ಮನೆಗೆ ತುಂಬ ದೊಡ್ಡ ಆಸ್ತಿ.
ಆಸ್ತಿ.
ಆ ಪ್ರೀತಿ ಆಸ್ತಿ ನಮ್ಮನ್ನೆಲ್ಲ ಒಂಥರ ತುಂಬ ತುಂಬ ಸಣ್ಣ ವ್ಯಕ್ತಿಗಳಾಗ್ಬಿಟ್ವಿ ನಾವಲ್ಲಿ.
ಹ್ಮ್
ಅಷ್ಟು ದೊಡ್ಡ ವ್ಯಕ್ತಿಗಳ ಮುಂದೆ ನಾವು ಯಾರು, ನಮ್ಮನ್ನು ಯಾಕೆ ಆ ಥರ ಮಾತಾಡಿಸ್ತಾರೆ ಅಂತ ಹೋದ್ಮೇಲೆ ಗೊತ್ತಾಗ್ತಾ ಇದೆ. ಅವ್ರದ್ದು ಭಾವನೆಗಳು ಇವತ್ತು ನಮ್ಮನ್ನು ಕಲಿಕೆ ಆಗಿದೆ.
ಹ್ಮ್ ನಿಜ
ನಾವೆಲ್ಲೇ ಹೋದ್ರು ಯಾರಾದ್ರ ಜೊತೆ ಮಾತಾಡಬೇಕು ಅಂದಾಗ ಅದನ್ನೆಲ್ಲ ನಾವೊಂದು ಸ್ವಲ್ಪ ಉಪಯೋಗಿಸ್ಕೊಂಡು ಮಾತಾಡಿದಾಗ ಅದಕ್ಕೆ ಬೆಲೆ ಗೌರವ ಜಾಸ್ತಿ ಬರ್ತಾ ಇದೆ. ನಾವು ಇತ್ತೀಚೆಗೆ bellullikabab ಇದ್ವಿ, ಇವತ್ತು ಅದೇ ಅವ್ರು ಇದ್ದಿದ್ರೆ ಅದ್ರ ಕಥೆನೇ ಬೇರೆ ಇರೋದು.
ಅಲ್ವಾ?
ಇವಾಗ ನಮ್ಗೆ ಅನಿಸುತ್ತೆ ಅಲ್ಲಿ ಕಲ್ತಿದ್ದ ಪಾಠ ಇವತ್ತು ಕಲಿಕೆ ನಮಗೆ ಕಲಿಸ್ತಾ ಇದೆ. ಎಲ್ಲಿ ಹೋದ್ರು ಗೌರವ ಕೊಡ್ತಾರೆ, ಪ್ರೀತಿ ಕೊಡ್ತಾರೆ, ತುಂಬ ಜನ ಫೋಟೋಸ್ ತೊಗೋತಾರೆ, ಮಾತಾಡ್ತಿದ್ದಾಗ ತುಂಬ ಅರ್ಥಪೂರ್ಣವಾಗಿ ಮಾತಾಡ್ತಾರೆ. ಒಂದು ಅಡುಗೆ ಕಾರ್ಯಕ್ರಮನ ಅಷ್ಟು ಒಂದು ಮನೆ ಕುಟುಂಬದವ್ರ ಥರ ಮಾತಾಡಿಸ್ತಾರೆ.
ಹ್ಮ್
ಸೊ ಅಂದಾಗ ಆ ಮನೇಲಿ ಹಿಂಗಿತ್ತು, ಇವತ್ತು ನನ್ನನ್ನು ಎಲ್ಲರೂ ಮಾತಾಡಿಸ್ತಿರೋರು ಆ ಭಾವನೆಗಳು ಕೊಟ್ಟು ಮಾತಾಡಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣಕರ್ತರು ಆ ಮನೆ.
ಹ್ಮ್
ಈಗ ನಮ್ಮ ಬಾಸ್ದು 50 ವರ್ಷ ಪವರು, ಅವರು ಒಳ್ಳೊಳ್ಳೆ ಅಡುಗೆ ಮಾಡಿದ್ರು. ಕಡೆ ಕಡೆಗೆ ಕೊರೋನಾ ಟೈಮಲ್ಲಿ ಭಾಳ ಅಡುಗೆ ಕಲ್ತರು, ಭಾಳ ಅಡುಗೆ ಮಾಡಿದ್ರು, ಸೌದೆ ಒಲೆಯಲ್ಲಿ ಅಡುಗೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಕಾಶ್ಮೀರಕ್ಕೆ ಹೋಗಿ ನನ್ನ ಹತ್ರನೇ ಕೇಳ್ಕೊಂಡು ಒಂದು ಮಟನ್ ಸಾರು ಮಾಡಿಸ್ಕೊಂಡ್ರು.
ಯಾವ ಟೈಮಲ್ಲಿ ಇದು?
ಇದು James picture shooting ಫೆಬ್ರವರಿಲಿ, ಫೆಬ್ರವರಿ 17.
James Kashmir shooting ಹೋಗಿದ್ರು. ಹ್ಮ್ ಹ್ಮ್
ನಂಗೊಂದು ನೈಟ್ ಒಂದು 8:30 8:45 ಫೋನ್ ಮಾಡಿದ್ರು. ಚಂದ್ರು ಹೆಂಗಿದ್ದೀರಾ ಅಂದರು. ಬಾಸ್ ಹೇಳಿ ಬಾಸ್, ಏನು ಹೇಳಿ ಸರ್? ಇಲ್ಲ, ಈ ಥರ ನಾನೊಂದು ಮಟನ್ ಸಾರು ಮಾಡಬೇಕು ಅಂತ ಇದ್ದೀನಿ, ಒಂದು 100 ಜನಕ್ಕೆ ಎಷ್ಟು kg mutton ಹಾಕ್ಬಿಟ್ಟು.
ಹ್ಮ್ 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 ಎಷ್ಟು 100 ಜನಕ್ಕೆ?
ಹೌದೌದು, ಅಲ್ಲಿ ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೀವಿ.
ಹಾಂ, ಓಕೆ.
ಕುಕ್ಕರಲ್ಲಾದರೆ ಹೆಂಗೋ ಮಾಡ್ಬಿಡ್ಬೋದಾಗಿತ್ತು, ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ಒಂಚೂರು ಐಡಿಯಾ ಕೊಡಿ ಅಂದರು. ನಾನು ನಿನ್ನೆ ಬಾಸ್ ನಿಮ್ಗೊಂದು ಕೆಲಸ ಮಾಡಿ ಬರೆದು ಕೊಟ್ಟರು ಗೊತ್ತಾಗಲ್ಲ, ನಾವೊಂದು ಟೇಬಲ್ ಮೇಲೆ ಎಲ್ಲ ಸೆಟಪ್ ಮಾಡಿ ಒಂದು 3 kg mutton ಸಾರಿಗೆ ಏನು ಬೇಕು ಆ ಮಸಾಲೆಗಳನ್ನ ಇಟ್ಟು ಮಾಡಿಕೊಡ್ತೀನಿ, ನೀವು ಅದನ್ನು ನೋಡಿಕೊಂಡು 300 kg ಬೇಕಾದ್ರೆ ಮಾಡ್ಬೋದು, ಮಾಡಿ ಬಾಸ್ ಅಂತ ಹೇಳಿ ರೆಕಾರ್ಡ್ ಮಾಡಿ ಕಳಿಸ್ದೆ.
ಹ್ಮ್ ಹ್ಮ್ ಹಾಂ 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 ಹಾಂ
ನೆಕ್ಸ್ಟ್ ಡೇ ಅದೆಲ್ಲ ಮಾಡಿ ತುಂಬ ಚೆನ್ನಾಗಿ ಬಂದಿತ್ತು ಚಂದ್ರು ಅಂತ ಹೇಳಿ, ಆಮೇಲೆ ನಾವು ಹೇಳಿದ್ವಿ ಕಲಿಸಿದ್ವಿ ಅಂತಂದ್ರೆ ಮರೆಯಲ್ಲ, ಆ ಪ್ರೀತಿಯಿಂದ ತಿರ್ಗಾ ಫೋನ್ ಮಾಡಿ ಕೇಳ್ತಾರೆ, ತುಂಬ ಚೆನ್ನಾಗಿ ಬಂತು, ತುಂಬ ಜನ ತಿಂದರು, ಖುಷಿಪಟ್ಟರು, ನೀವು ಮಾಡಿದ್ರ ಅಂತ ಕೇಳಿದ್ರು.
ಹ್ಮ್ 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 ಹ್ಮ್
ನಾನು ಮಾಡಿಲ್ಲ, ಚಂದ್ರು ಹೇಳ್ಕೊಟ್ರು ನಾನು ಮಾಡಿದೆ ಅಂತ ಹೇಳಿದ್ದಾರೆ.
ಹ್ಮ್
ಆ ಥರ ಎಲ್ಲ ಮಾತುಗಳು ಯಾರು ಹೇಳ್ತಾರೆ, ಆ ಗೌರವ ಯಾರು ಕೊಡ್ತಾರೆ? ಎಲ್ಲಿಂದ ಎಲ್ಲೇ ಹೋಗಲಿ ನನ್ನ ಸ್ನೇಹಿತ ಅಂತಾರೆ.
ಹ್ಮ್
ದೊಡ್ಡ ದೊಡ್ಡ ಜಾಗದಲ್ಲಿ ಹೋದಾಗ ನಮ್ಮ ಸ್ನೇಹಿತರೇ ಚಂದ್ರು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ,
ಅವ್ರು ಮಾತಾಡೋ ಒಂದು ಇದೆ ಹಂಗೆ, ಯಾರೇ ಆತ್ಮೀಯರು ಇದ್ಬಿಟ್ರೆ ಅವ್ರನ್ನ ಸ್ನೇಹಿತರು ಹ್ಮ್ ಹ್ಮ್
ಅಷ್ಟು ಸ್ನೇಹಿತರು ಅಂದ್ಬಿಡ್ತಾರೆ. ಆ ಥರ ಎಲ್ಲ ಇದ್ದಾಗ ಯಾರು ಸರ್ ಹೇಳ್ತಾರೆ? ಒಬ್ಬರು ವ್ಯಕ್ತಿನ ಸ್ವಂತ ಅಣ್ಣನೇ ತಮ್ಮನ ಯಾರು ಅಂತ ಹೇಳುವಂಥ ಕಾಲ ಆಗಿರೋವಾಗ ನನ್ನ ಸ್ನೇಹಿತ ಅಂತ ಹೇಳೋದಕ್ಕೆ ಏನಂದರೆ ಆ ಮನೆಗಿರೋ ತೂಕ, ಆ ಗೌರವ, ಆ ಪ್ರೀತಿ.
ವೆರಿ
ಇವತ್ತು ನಾವು ಮಾತಾಡ್ತಾ ಇದ್ದೀವಿ ಅಂದರೆ ಯಾವುದೋ ಜನ್ಮದ ಪುಣ್ಯ ಮಾಡಿದ್ದು ಆ ಮನೆ ಋಣ ತಿನ್ನೋದು ವಿಷಯವಾಗಿ ಮಾತಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅವ್ರು ಇದ್ದಾರೆ, ಅವ್ರ ಪ್ರೀತಿಯಿಂದ ಇದ್ದಾರೆ, ನಮಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ, ಗೌರವ ರೀತಿಯಲ್ಲಿ ಬೆಳೆಯೋದಕ್ಕೆ ದಾರಿ ತೋರಿಸ್ತಾ ಇದ್ದಾರೆ. ಇದೆಲ್ಲ ಏನಂದರೆ ಏನೋ ನೋಡ್ಬಿಟ್ವಿ, ಏನೋ ಸ್ನೇಹಿತರಲ್ಲ, ಇದನ್ನು ನಾವು ಕಲ್ತ್ಕೊಂಡು ಪ್ರಪಂಚಕ್ಕೆ ತೋರಿಸ್ಕೊಂಡು ನಾವು ಅದರ ಅಧೀನದಲ್ಲಿ ಇದ್ದೀವಿ. 1%ನ ಒಂದು ಜನಕ್ಕೆ ನಾವು ಹತ್ರಕ್ಕೆ ರೀಚ್ ಆಗ್ತಾ ಇದ್ದೀವಿ ಅಂದರೆ ಅದಕ್ಕೆ ತುಂಬ ತುಂಬ ಗೌರವ ಕೊಟ್ಟಿದ್ದು ಆ ಮನೆ.
ಹಾಂ, ವೆರಿ
ಅಪ್ಪಾಜಿ ಆಗಲಿ, ಶಿವಣ್ಣವರಾಗಲಿ, ರಾಘಣ್ಣವರಾಗಲಿ, ಆ ಮನೇಲಿ ಎಲ್ಲ ಹೆಣ್ಮಕ್ಳಾಗಲಿ, ಇವತ್ತು ಚಂದ್ರೋರೇ ಚಂದ್ರೋರೇ ಅಂತ ಕರೀತಾರೆ. ಇವತ್ತು ರೆಸ್ಪೆಕ್ಟೇ ಕೊಡೋದಿಲ್ಲ. ಅಂಥ ಕಾಲದಲ್ಲಿ ಬನ್ನಿ ಹೋಗಿ ಅನ್ನೋದು ನೀವು ಕೇಳಿರ್ಬೇಕೇನ. ಜೇಮ್ಸ್ ಪಿಕ್ಚರ್ ಶೂಟಿಂಗ್ದು ಆ ವಾಯ್ಸ್ ರೆಕಾರ್ಡ್ ನಾನು ಕೊಟ್ಟಿದ್ದೀನಿ. ಎಲ್ಲನ ಒಂದು ಅಗೌರವವಾಗಿ ಯಾವತ್ತೂ ಮಾತಾಡಿಲ್ಲ, ಅಗೌರವಾಗಿ ನೋಡಿಲ್ಲ, ಅಗೌರವಾಗಿ ಮಾತಾಡೋದು ಅನ್ನೋದಕ್ಕೆ ಆ ಮನೇಲಿ ಅಗೌರವ ಅನ್ನೋದೇ ಇಲ್ಲ, ಗೌರವ ಬಿಟ್ಟರೆ ಯಾವುದೂ ಇಲ್ಲ. ಈ ಥರ ವ್ಯಕ್ತಿತ್ವ, ಈ ಗೌರವ, ಇದೆಲ್ಲ ತುಂಬ ಅಂದರೆ ಅದಕ್ಕೋಸ್ಕರನೇ ಅವ್ರು ದೇವರಾಗಿರೋದು.
ಹ್ಞೂ
ಇವತ್ತು ಎಲ್ಲಿಂದ ಎಲ್ಲೇ ಹೋಗಲಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ಯಾವ ದೇವಸ್ಥಾನದಲ್ಲಿ ಹೋದರೂ ಫಸ್ಟ್ ಅವ್ರ ಫೋಟೋಸ್ ಇರುತ್ತೆ. ಆಮೇಲೆ ಎಲ್ಲ ಊರುಗಳಲ್ಲಿ, ನಮ್ಮಲ್ಲೇ ಆಗಲಿ ಆಂಧ್ರ ಪ್ರದೇಶದಲ್ಲಿ ನೋಡಿದ್ರೆ ದಿನ ಊಟ ಕೊಡ್ತಾ ಇದ್ದಾರೆ ಅವ್ರ ಹೆಸರು ಹೇಳ್ಕೊಂಡು.
ಹೆಸರಲ್ಲಿ ಹೌದು
ಈ ಥರ ತುಂಬ ತುಂಬ ಒಳ್ಳೊಳ್ಳೆ ಎಜುಕೇಷನ್ಸ್ ಕೊಡ್ತಾ ಇದ್ದಾರೆ. ತುಂಬ ಆಶ್ರಮಗಳನ್ನ ತುಂಬ ಜನ ಈಗ ಇದು ಮಾಡ್ಕೊಂಡಿದ್ದಾರೆ, ತೊಗೊಂಡು ಅದನ್ನು ನಡೆಸ್ತಾ ಇದ್ದಾರೆ. ಎಲ್ಲದಕ್ಕೂ ಅವ್ರದ್ದು ಹೋಗ್ತಾ ದಾರಿ ತೋರಿಸ್ಬಿಟ್ಟು ಹೊಟ್ಟೋಗಿದ್ದಾರೆ. ನೀವು ಹಿಂಗೆ ಬದುಕಿದ್ರೆ ನಿಮ್ಮ ಜೀವನ ಹಿಂಗೆ ಚೆನ್ನಾಗಿರುತ್ತೆ. ಒಂದು 4 ಜನಕ್ಕೆ ಮಾಡಿದ್ದು 4 ಜನಕ್ಕೆ ಹೇಳಬೇಡಿ, ನಿಮ್ಮಲ್ಲಿ ಇಕ್ಕಳಿ ನೀವು 4 ಜನಕ್ಕೆ ಮಾಡಿ.
ಹೌದು.
ಯಾಕಂದರೆ ಅದರ ಅನುಭವ ನಾನು ಪಟ್ಟಿದ್ದೀನಿ. ಯಾಕೆಂದರೆ ಬಾಸ್ ಇದ್ದಾಗ ಕೊರೋನಾ ಟೈಮಲ್ಲಾಗಲಿ ಬೇರೆ ಟೈಮ್ಗಳಲ್ಲಾಗಲಿ ಯಾರ್ದೋ ಒಂದು ಎಜುಕೇಷನ್ ಪರ್ಪಸ್ ಬರೋರು, ಒಂದು ಕಿಡ್ನಿ ಪ್ರಾಬ್ಲಮ್, ಅದನ್ನೆಲ್ಲ ಕನ್ಫರ್ಮ್ ಮಾಡಿಕೊಂಡು ಡಾಕ್ಟರ್ಸ್ ಹತ್ರ ಎಲ್ಲ ಹೋಗಿ ಕನ್ಸಲ್ಟ್ ಮಾಡಿ ಅವ್ರಿಗೆ 100% ಇದ್ದಾಗ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ. ಈಗ ಯಾರೋ ಒಂದು ತುಂಬ ಕಷ್ಟ ಇದೆ, ಒಂದು ಎಜುಕೇಷನ್ ಅಂತಾರೆ, ಸ್ಕೂಲ್ಗೆ ಹೋಗಿ ಅವ್ರದ್ದು ಹೆಂಗಿದೆ ಎಜುಕೇಷನ್, ಅವ್ರು ಓದಿದ್ರೆ ಹೆಂಗಿರ್ತಾರೆ, ಅದನ್ನೆಲ್ಲ ತಿಳ್ಕೊಂಡೋಗಿ ನಾವು ಕಾಲೇಜ್ಗಳಿಗೆ ಅಡ್ಮಿಷನ್ ಮಾಡ್ತೀವಿ. ಈಗ ಆ ಥರ ಮಿಸ್ಯೂಸ್ ಮಾಡೋರು ಭಾಳ ಜನ ಇರ್ತಾಯಿದ್ರು. ಸರ್ ಸುಮ್ಮನೆ ಸ್ಕೂಲ್ ಫೀಸ್ ಕಟ್ಬೇಕು ಸರ್ ಅಂತ ಸುಮ್ಮನೆ ಮನೆ ಹತ್ರ ಬರೋದು, ಅಯ್ಯೋ ಕಿಡ್ನಿ ಹೋಗಿದೆ ಸರ್, ಹಾರ್ಟ್ ಅಟ್ಯಾಕ್ ಆಗಿದೆ ಸರ್, ನಮ್ಮ ಮನೇಲಿ ಕ್ಯಾನ್ಸರ್ ಇದೆ ಸರ್, ಅದನ್ನೆಲ್ಲ ನಾನು ಹೋಗಿ ಎಲ್ಲ ವಿಚಾರಣೆಗಳು ಮಾಡಿದ್ದೀವಿ ನಾವು.
ಹೌದು ಹೌದು. ನೀವು ನೀವು ಇದ್ರಿ ಅವಾಗ.
ವಿಚಾರಣೆ ಹೌದೌದು, ನಾವು ಅದಕ್ಕೆ ಭಾಗಿಯಾಗಿದ್ದೀವಿ. ನನಗೆ ಹೇಳೋರು, ಚಂದ್ರ ಹೋಗಿ ಒಂಚೂರು ಫ್ರೀ ಇದ್ರೆ ಒಂಚೂರು ನೋಡ್ಕೊಂಬಂಬಿಡಿ, ಅಡ್ರೆಸ್ ಕೊಟ್ಟಿದ್ದಾರೆ ಅಂತೇಳಿ. ನಾನು ಹೋಗಿ ಅದನ್ನೆಲ್ಲ ಕರೆಕ್ಟಾಗಿ ಸರ್ಚ್ ಮಾಡ್ಕೊಂಬಂದ ಮೇಲೆ ಅದಕ್ಕೇನಿದ್ರು ಫಂಡ್ ರಿಲೀಸ್ ಆಗ್ತಾಯಿತ್ತು, ಇಲ್ಲ ಅಂದರೆ ಕೊಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಕಾರಣ ಯಾಕೆಂದರೆ ಮಿಸ್ಯೂಸ್ ಮಾಡ್ತಾರೆ.
ಕರೆಕ್ಟ್. ಅದು
ಒಳ್ಳೆತನಕ್ಕೆ ನೋಡಿ, ಇದೆಲ್ಲ ಒಳ್ಳೆತನ
ಸುಮ್ಮನೆ ಬಂದು ಸಹಾಯ ಅಂತ ಜನ ದುಡ್ಡು ಕೇಳೋರು ಸಾವಿರಾರು ಜನ ಇರ್ತಾರೆ ಇರ್ತಾರೆ.
ಭಾಳ ಜನ ಇದ್ದಾರೆ. ಇವಾಗ ನಾನು ಇವಾಗ ಒಂದು ಕಾಮೆಂಟ್ಸಲ್ಲಿ ಓದಿದ್ರೆ ಒಬ್ರು ಕ್ಯಾನ್ಸರು ಅಂತಾರೆ, ಒಬ್ರು ಸುಮ್ಮನೆ ಮನೆಯಿಂದ ಫೋನ್ ಹೊಡಿತಾನೇ ಇದ್ದಾರೆ.
ಹೌದು. ಹ್ಞೂ ಹ್ಞೂ ಕರೆಕ್ಟ್.
ರೀಸನ್ಸೇ ಗೊತ್ತಾಗಲ್ಲ, ವ್ಯಕ್ತಿ ಯಾರು ಅಂತ ಗೊತ್ತಾಗಲ್ಲ. ವ್ಯಕ್ತಿ ಯಾರು ಅಂತ ಗೊತ್ತಿದ್ದು ಅವ್ರಿಗೆ ಬೇಕೇ ಬೇಕು ಫೆಸಿಲಿಟೀಸ್ ಅಂದರೆ ಅದಕ್ಕೆ ಮಾಡ್ಕೊಡ್ತೀವಿ. ಈಗ ಮೊನ್ನೆ ಒಬ್ರು ಕಿಡ್ನಿ ಪ್ರಾಬ್ಲಮ್ ಆಗಿತ್ತು, ಅವ್ರಿಗೆ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ತುಂಬ ಎಜುಕೇಷನ್ ಕೇಳಿದ್ರು, ತುಂಬ ಪೂರ್ ಫ್ಯಾಮ್ಲಿ ಅಂಥವ್ರಿಗೆ ಹೆಲ್ಪ್ ಮಾಡೋಣ. ಒಳ್ಳೆ ಎಜುಕೇಷನ್ ಇತ್ತು ಅವ್ರ ಹತ್ರ, ಅಂಥವ್ರಿಗೆ ಪ್ರೋತ್ಸಾಹ ಕೊಡೋಣ. ವರ್ಷಕ್ಕೆ 1 ಲಕ್ಷ ಹೋಗ್ಬೋದು, ಅವ್ರ ಲೈಫ್ನ ನಾವು ಕೊಟ್ಟಂಗಲ್ವಾ?
ಹ್ಞೂ ಹ್ಞೂ
ಅವ್ರು ನಮ್ಮನ್ನು ನೆನ್ಸ್ಕೋತಾರೋ ಬಿಡ್ತಾರೋ, ಅದು ಮಾಡಿದ ನಮ್ಗನ ಸಾರ್ಥಕತೆ ಇರುತ್ತಲ್ಲ, ಆ ಸಾರ್ಥಕತೆನ ಉಳಿಸ್ಕೊಟ್ಬಿಟ್ಟು ಹೋಗಿದ್ದಾರೆ.
ಹ್ಞೂ ಹೌದೌದು.
ನಾವು ಅದನ್ನು ಚೂರು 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 ಒಂದು ತೃಣ ತೃಣ ಮಾಡಿ 4 ಜನಕ್ಕೆ ಪ್ರಪಂಚಕ್ಕೆ ತೋರ್ಸೋಣ.
ಹ್ಞೂ
ಸೊ ಏನೋ ಒಂದು ಖುಷಿ ಆಗುತ್ತೆ.
ಅವರು ಇದಕ್ಕೆ ನಾವು ಮಾತಾಡೋಂಥ ದೊಡ್ಡ ವ್ಯಕ್ತಿನಂತೂ ಅಲ್ಲ, ನಾವು ಒಂದು ಸಣ್ಣ ವ್ಯಕ್ತಿ, ಆ ಮನೇಲಿದ್ವಿ, ಆ ಗೌರವ ಇರೋದ್ರಿಂದ ನೀವೆಲ್ಲ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದೀರಾ.
ಹ್ಞೂ. ಅವ್ರಿಗೆ ನೀವು ಮಾಡ್ತಾ ಇದ್ದಂತಹ ವಿಶೇಷವಾದಂತಹ ನಾನ್ ವೆಜ್ಜು ಭಾಳ ಇಷ್ಟಪಡ್ತಿದ್ರಂತೆ.
ನಿಜ ನಿಜ ನಿಜ.
ನಿಮಗೆ ಅಣ್ಣ ಫಸ್ಟ್, ನನಗೆ ಅಣ್ಣವ್ರ ಮನೆ ಒಡನಾಟ ಹೇಗೆ ಬೆಳೆದಿದ್ದು ನಿಮಗೆ ಫಸ್ಟ್, ಎಷ್ಟನೇ ಇಸ್ವಿಯಲ್ಲಿ?
ಇಲ್ಲ, ನಾನು ಒಂದು ವರ್ಣಾಲಂಕಾರ ಪಟು ಆಗಿದ್ದೆ, ಅಸಿಸ್ಟೆಂಟ್ ಆಗಿದ್ದೆ, ಮೇಕಪ್ ಅಸಿಸ್ಟೆಂಟ್ ಸಿನಿಮಾದಲ್ಲಿದ್ದೆ, ಅದೇ ಕಂಪ್ನೀಲಿ ಕೆಲಸ ಮಾಡ್ತಿದ್ದೆ.
ಓಕೆ, ನೀವು ಸಿನಿಮಾದಲ್ಲಿದ್ದವರು, ಕರೆಕ್ಟು. ಹಾಂ.
ನಮ್ಮ ಮನೆ ಬಂದು ಶೇಷಾದ್ರಿಪುರ, ಅಪ್ಪ ಇಲ್ಲಿ KCN ಅವ್ರ ಮನೇಲಿ ಶೂಟಿಂಗ್ ನಡೀತಾ ಇತ್ತು.
ಹ್ಞೂ ಹ್ಞೂ
ಆ ಮನೇಲಿ ಶೂಟಿಂಗ್ ಮಾಡೋದು ನಮ್ಮ ಮನೆ ಶೇಷಾದ್ರಿಪುರ ಅಲ್ವಾ, ನಾವೆಲ್ಲ ನಮ್ಮ ಸ್ಟಾಫ್ನೆಲ್ಲ ಕರ್ಕೊಂಡು, ಮೇಕಪ್ ಅವ್ರನ್ನೆಲ್ಲ ಕರ್ಕೊಂಡು ನಮ್ಮನೆ ಊಟಕ್ಕೆ ಹೋದೆ.
ಹ್ಞೂ ಹ್ಞೂ
ಊಟ ಮಾಡ್ಕೊಂಡು ಬಂದ್ವಿ. ಎಲ್ಲಿ ಯಾರು ಮಧ್ಯಾಹ್ನ ಊಟದಲ್ಲಿ ಕಾಣಲಿಲ್ಲ ಅಂತ ಯಜಮಾನರು ಕೇಳಿದ್ರು.
ಹ್ಞೂ
ಇಲ್ಲಿ ನಮ್ಮ ದೊರಸ್ವಾಮಿ ನಾಯ್ಡು ಅಂತ ನಮ್ಮ ಗುರುಗಳಿದ್ದಾರೆ, ಸಿದ್ದೇಶ್ ಅವರು ಗುರು, ಇದೆಲ್ಲ ಇದ್ರೆ ಅವರೆಲ್ಲ ನಾವೆಲ್ಲ ಸೇರ್ಕೊಂಡು ಹೋದ್ವಿ.
ಹ್ಞೂ ಹ್ಞೂ
ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಕೇಳಿಬಿಟ್ರಿ ಯಜಮಾನರು, ಎಲ್ಲೋಗಿದ್ರಿ ನೀವು ಇಷ್ಟೊತ್ತವರೆಗೂ, ಎಲ್ಲಿ ಕಾಣಲಿಲ್ವಲ್ಲ ಮಧ್ಯಾಹ್ನ, ಎಲ್ಲಿ ಹೋಗಿದ್ರಿ ಊಟಕ್ಕೆ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಇಲ್ಲ, ಈ ಥರ ಚಂದ್ರು ಮನೆಗೆ ಊಟಕ್ಕೆ ಹೋಗಿದ್ವಿ, ಇಲ್ಲೇ ಮನೆ ತುಂಬ ಚೆನ್ನಾಗಿತ್ತು ಅಂತ ನಮ್ಮ ಗುರುಗಳು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಮನೇಲಿ ಬೋಟಿ ಗೀಟಿ ಎಲ್ಲ ಮಾಡ್ತಾರಾ, ತಲೆ ಮಾಂಸ ಎಲ್ಲ ಮಾಡ್ತಾರಾ?
ಅಂತ ಯಾರು ಕೇಳಿದ್ದಿದ್ದು?
ಅಪ್ಪಾಜಿ.
ಅಣ್ಣವರು.
ಹಾಂ, ಅಪ್ಪಾಜಿ ಕೇಳಿದ್ದರಿಂದ ನಾನು ಶಾಕ್ ಆಗೋದೆ.
ಹಾಂ.
ಹೌದು ಅಪ್ಪಾಜಿ, ಎಲ್ಲ ಮಾಡ್ತೀವಿ. ಹಂಗಾರೆ ಬಾಲಣ್ಣವ್ರು ತುಂಬ ಇಷ್ಟ, ಮಾಡ್ಕೊಂಬಂದ್ಬಿಡಿ.
ಹ್ಞೂ ಹ್ಞೂ ಹ್ಞೂ.
ಆ ಬೋಟಿ ಸ್ಟಾರ್ಟ್ ಆಯಿತು. ಬೋಟಿ ಸ್ಟಾರ್ಟ್ ಆಗಿದ್ದು ಶಿವಾನಂದ ಸರ್ಕಲಲ್ಲಿ.
ಇದೆಷ್ಟನೇ ಇಸ್ವಿ?
ಇದು 90, 89, 87, 88, 88, 88, 88ರಲ್ಲಿ ಕೇಳಿದ್ರು.
ಓಹೋ, ಬಾ ಬಾ. ಹ್ಞೂ. ಓಕೆ.
ಸೊ ಮಾಡ್ತಾಯಿದ್ದು ಸಿನಿಮಾದಲ್ಲಿ ಇದ್ವಿ. 88ರಲ್ಲಿ ಇದ್ದಾಗ ಹಿಂಗೆ ಕೇಳಾಯಿತು, ಬೋಟಿ ಸ್ಟಾರ್ಟ್ ಆಯಿತು.
ಹ್ಞೂ
ಅಲ್ಲಿಂದ ಇವಾಗವರೆಗೂ ಓಡ್ತಾನೇ ಇದೆ.
ಹ್ಞೂ
ಅದು ಇದು ಇದು ತಲೆ ಕಾಲು ಸಾರು, ಅದು ಇದು ಮೊಮ್ಮಕ್ಕಳು ಕೇಳ್ತಾರೆ, ಏನು ಕೇಳಿದ್ರು ತೊಗೊಂಡೋಗಿ ಕೊಡ್ತೀನಿ.
ಹ್ಞೂ. ಓಕೆ.
ಸೊ ಹಂಗೆ ಬೆಳೀತಾ ಬೆಳೀತಾ ಬಂತು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಶಿವಾನಂದ ಸರ್ಕಲಲ್ಲಿ ಕೇಳಿದ್ದವರು, KCN ಅವ್ರ ಮನೆ ಶಿವಾನಂದ ಸರ್ಕಲ್ಲು.
ಹ್ಞೂ
ಸಿನಿಮಾ ಬಿಟ್ಟು ಬಂದಮೇಲೆ ನಾನು KCN Shivananda ಸರ್ಕಲಲ್ಲೇ ಹೋಟ್ಲು ಮಾಡಿದೆ, ಫುಟ್ಪಾತಲ್ಲಿ ಮಾಡಿದೆ, ಎದುರುಗಡೆ ಮಾಡಿದೆ KCN ಇದು ನಮ್ಮ ಸುವರ್ಣ ಚಾನಲ್ ಪಕ್ಕದಲ್ಲಿ.
ಹ್ಞೂ. ಪಕ್ಕದಲ್ಲಿ.
ಇವಾಗ ತೊಗೊಂಡಿದ್ದೀನಿ ಧರ್ಮಸಿಂಗ್ ಅವ್ರ ಬಿಲ್ಡಿಂಗಲ್ಲಿ ಒಂದು ಬಾಡಿಗೆಗೆ ತೊಗೊಂಡು ಒಂದು ದೊಡ್ಡದಾಗಿ ಒಂದು 90 ಜನ ಕೂತ್ಕೊಂಡಿಕ್ಕೆ AC ಹಾಕಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಸೊ ಎಲ್ಲದಕ್ಕೂ ಅವ್ರ ಇವತ್ತು ಅವ್ರು ಇಲ್ಲ, ಅವರು ನಮ್ಮ ಹೋಟ್ಲಿಗೆ ಕಾಲಿಟ್ಟಿಲ್ಲ ಅನ್ನೋದೇ ಒಂದು ಚಿಂತೆ ಬಿಟ್ಟರೆ ನಂದು ಪ್ರತಿಯೊಂದು ಕಾರ್ಯಕ್ರಮಗಳಿಗಾಗಲಿ ನಮ್ಮ ಮನೇಲಿ ಒಂದು ಸಣ್ಣ ಕಾರ್ಯಕ್ರಮ ಆದರೂ ಬರ್ತಾಯಿದ್ರು.
ಹ್ಞೂ ಹ್ಞೂ
ಇದೊಂದು ಹೋಟ್ಲಿಗೆ ಬಂದರೆ ನನಗೆ ಫೆಬ್ರವರಿಲಿ ಜೇಮ್ಸ್ ಪಿಕ್ಚರ್ ಶೂಟಿಂಗ್ ಆಯಿತು.
ಹ್ಞೂ ಹ್ಞೂ.
March, April, May corona start ಆಯಿತು.
ಕರೆಕ್ಟ್.
ಜೂನಲ್ಲಿ ಮುಗೀತು ಅನ್ನೋದಕ್ಕೆ ಜೂನಲ್ಲಿ ಲಾಕ್ಡೌನ್ ಓಪನ್ ಆಯಿತು.
ಹ್ಞೂ ಹ್ಞೂ
ಜುಲೈಲಿ ಓಪನ್ ಮಾಡಿದೆ ಹೋಟ್ಲು. ಸೊ ಬ್ಯುಸಿಯಾಗಿದ್ದೆ, ಓಡ್ತಾಯಿತ್ತು. ನಾನು ಹೋಗಲೇ ಇಲ್ಲ, ಅವ್ರು ನೋಡಲೇ ಇಲ್ಲ.
ಹ್ಞೂ
ಇನ್ನೇನು 3 ದಿನಕ್ಕೆ ಮುಂಚೆ ನಂಗೆ ಫೋನ್ ಮಾಡಿದ್ರು, ಏಯ್ ಏನು ರೀ ಕಳೆದೋಗ್ಬಿಟ್ಟಿದ್ದೀರಾ ಅಂದರು.
ಹ್ಞೂ
ಯಾಕೆ ಬಾಸ್ ಹಂಗಂತೀರಾ ಅಂದರು. ಇಲ್ಲ ಇಲ್ಲ ಕಾಣ್ತಾನೆ ಇಲ್ವಲ್ಲ ಚಂದ್ರು. ಇಲ್ಲ ಬಾಸ್ ಹಿಂಗೆ ಈ ಥರ ಹೋಟ್ಲಲ್ಲಿ ಬ್ಯುಸಿ ಇದೆ, ಬನ್ನಿ ಒಂಚೂರು ಏನೋ ಮಾತಾಡ್ಬೇಕಂದ್ರೆ ಕರೆದ್ರು.
ಹ್ಞೂ
ಸೊ ಎಲ್ಲ ಖುಷಿಯಾಗಿ ಕೂತ್ಕೊಂಡು ಮಾತಾಡ್ತಾಯಿದ್ವಿ, ಇಡೀ ಕುಟುಂಬ, ಅವ್ರ ಸ್ನೇಹಿತರು ಎಲ್ಲ ಸೇರ್ಕೊಂಡು ಮಾತಾಡ್ತಾ ಕೂತಿದ್ವಿ.
ಹ್ಞೂ ಹ್ಞೂ
ಮಾತುಗಳು ಬರ್ತಾ ಬರ್ತಾ ಗೊತ್ತಲ್ಲ, ಸಾಮಾನ್ಯ ಮಾತಾಡಿ ಹೆಂಗಿದೆ ಬಿಸ್ನೆಸ್ಸು ಅಂದರು.
ಹ್ಞೂ ಹ್ಞೂ
ಒಂದು ತಕ್ಕ ಮಟ್ಟಿಗೆ ಇದೆ ಬಾಸ್, ಇವಾಗ ತಾನೇ ಕೊರೋನಾ ಮುಗಿದಿದೆ, ಏನು ಸಾಕು ಏನೋ ಅಂತ ಅತಿಯಾಗಿಲ್ಲ, ಕಮ್ಮಿ ಆಗೂ ಇಲ್ಲ, ಮೀಡಿಯಮ್ ಆಗಿದೆ.
ಹ್ಞೂ
ಇನ್ನೂ ಆಗ್ಬೇಕ್ರಿ business. Is very talented fellow.
ಅಲ್ವಾ?
ಬಿಸ್ನೆಸ್ ವಿಷಯದಲ್ಲಾಗಲಿ, ಯಾರಿಗಾನ ಒಂದು ಅಡ್ವೈಸ್ ಮಾಡೋದ್ರಲ್ಲಾಗಲಿ, ಬುದ್ಧಿ ತಂದಲಾಗಲಿ, ಕೆಡಬೇಡಿ ಅನ್ನೋದ್ರಲ್ಲಾಗಲಿ, ಭಾಳ ಇತ್ತು, ಭಾಳ ಇತ್ತು ಸರ್.
ಹೌದು ಹೌದೌದು, ಅವ್ರಿಗೆ ಬಿಸ್ನೆಸ್ ಸ್ಕಿಲ್ ಭಾಳ ಚೆನ್ನಾಗಿತ್ತು.
ಇಷ್ಟೇ ಆಗತ್ತೆ ಅನ್ನೋ ಒಂದು ಇದೆ. ಅದಕ್ಕೆ ಏನು ಮಾಡಿದ್ರು, ಭಾನುವಾರ ನಾನು ಕೃಪಾಕರನ್ ಕರ್ಕೊಂಡು ನಿಮ್ಮ ಹೋಟ್ಲು ಊಟಕ್ಕೆ ಬಂದ್ಬಿಡ್ತೀನಿ, ಜೋರಾಗಿ ಪಬ್ಲಿಸಿಟಿ ಮಾಡ್ಬಿಡೋಣ ಹೋಗಿ ಚಂದ್ರು ಅಂತ ಅಂದರು.
ಅವರೇ ಹೇಳಿದರು.
ಅವ್ರು ಹೇಳಿದ್ದು ಭಾನುವಾರ ದಿನ ಬರ್ತೀನಿ,
ಹ್ಞೂ
ಚೆಚ್ಚು ಬಿಸಾಕ್ಬಿಡೋಣ ಅಂದರು. ಎಲ್ಲಿ ಚೆಚ್ಚೋದು, ಶುಕ್ರವಾರ ದಿನ ಬಂದ್ಬಿಟ್ರು. ಭಾಳ ಬೇಸರ ಆಗೋಯ್ತು. ಅದೊಂದು ಸಿಚುವೇಶನ್ ಕೇಳಿದ್ದನ್ನು ನಾನು ನಿಜ ಅಂದ್ಕೊಳ್ಳೇ ಇಲ್ಲ. ನಾನು ರಾತ್ರಿ 12 ಗಂಟೆ ನೋಡಿದ್ದು ಹೋಗಿ ಬಾಸ್ನ. ಬೆಳಿಗ್ಗೆಲ್ಲ ಮನೆ ಹತ್ರ ಅದು ಇದು ಕೆಲಸ ಮಾಡ್ಕೊಂಡಿದ್ದು, ಹಾಸ್ಪಿಟ್ಲಿಗೂ ಹೋಗಲಿಲ್ಲ.
ಹ್ಞೂ ಹ್ಞೂ
ನನಗಿನ್ನೂ ಇದ್ದಾರೆ. ಅವ್ರು ಎಲ್ಲಿ ಹೋಗ್ತಾರೆ, ನಮಗೆ ಬುದ್ಧಿ ಹೇಳೋರು ಅವ್ರು ಎಲ್ಲಿ ಹೋಗ್ತಾರೆ? ನಾವು ಹೋಗೋ ಟೈಮಲ್ಲಿ, ನಾವು ಹೋಗೋ ಏಜ್ ಅದು
ಹ್ಞೂ ಯಾರು
ಅಲ್ಲ, ಒಂದು 10-15 ವರ್ಷ ಡಿಫ್ರೆನ್ಸು.
ಹ್ಞೂ
ಸೊ ಅವ್ರು ಹೆಲ್ತಿಯಾಗಿದ್ದು, ಅವ್ರು ಜಿಮ್ಗಳು ಮಾಡಿಕೊಂಡು ಎಲ್ಲರಿಗೂ ಒಳ್ಳೊಳ್ಳೆ. ನನಗೆ ಶುಗರ್, ಚಂದ್ರು ಹಂಗೆಲ್ಲ ಓಡಾಡಬೇಡ್ರಿ, ಕೊರೋನಾ ಟೈಮಲ್ಲಿ ಜಾಸ್ತಿ ಓಡಾಡಬೇಡಿ, ಶುಗರ್ ಇದೆ ಎಲ್ಲ ಇದೆ, ಯಾಕೆ ಇನ್ಫೆಕ್ಷನ್ಸ್ ಆಗುತ್ತೆ ಬರಬೇಡಿ ಅಂತ ಅವರೇ ಹೇಳ್ತಿದ್ದವರು, ನಮಗೆಲ್ಲ ಬುದ್ಧಿ ಹೇಳ್ತಿದ್ದವರು. ಹಿಂಗೆ ಆಗೋದ್ರ ಚಾನ್ಸೇ ಇಲ್ಲ. ಮನೆಗೆ ತೊಗೊಂಬಂದ್ವಿ, ಎಲ್ಲ ರೆಡಿ ಮಾಡಿದ್ರು ನಾನು ಹೋಗಿ ನೋಡಲಿಲ್ಲ. ರಾತ್ರಿ 12 ಗಂಟೆಗೆ ಹೋಗಿ ಮನೇಲಿ ಹೋಗಿ ನೋಡಿದೆ, ಕಂಠೀರವ ಸ್ಟೇಡಿಯಮಲ್ಲಿ ಹೋಗಿ ನೋಡಿದೆ.
ಹ್ಞೂ
ಇವತ್ತಿಗೂ ಅವರೆಲ್ಲ ಇದ್ದಾರೆ, ಅವ್ರು ಹೇಳಿದ ಒಂದೊಂದು ಮಾತುಗಳಿದೆ, ಅವ್ರು ಹೇಳಿದ ಪದಗಳಿದೆ, ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ನಾವು ಬದುಕ್ಬಿಟ್ರೆ ಅಟ್ಲೀಸ್ಟು ನಿಧಾನಗತಿಯಿಲ್ಲಾದ್ರೂ ಹತ್ಕೊಂಡು ಖುಷಿಯಾಗಿ ಹೋಗ್ಬೋದು.
ಅಲ್ವಾ?
ಅವ್ರ ಆಶೀರ್ವಾದ ಅಂತೂ ನನ್ನ ಮೇಲೆ ಭಾಳ ಇತ್ತು.
ಹ್ಞೂ
ಇವತ್ತು ನಾನು ಏನೇನೋ ಒಂದು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂದರೆ ಅದಕ್ಕೆ ಭಾಷೆ ಕಾರಣ, ಭಾಷೆ ಕಾರಣ.
ಹ್ಞೂ ಅವರೇ ಕಾರಣ.
ನಾನಿಲ್ಲ ಅಂತ ಹೇಳೋದಿಲ್ಲ. ಈಗ ನಮ್ಮ ಎರಡೇ ಹೋಟ್ಲು ಬೆಂಗಳೂರಲ್ಲಿ, ನವೀಗ ಹೋಟ್ಲು ಒಂದು, ನಮ್ಮ ಹೋಟ್ಲು, ಎರಡು ಹೋಟ್ಲು ಬಿಟ್ಟರೆ ಬೇರೆ ಎಲ್ಲೂ ಊಟ ತೊಗೊಳ್ತಾ ಇರಲಿಲ್ಲ.
ಅವರು
ನಮ್ದು ಇದ್ದಿದ್ದು ನಮಗೆ ಗೊತ್ತಿರೋ ಪ್ರಕಾರದಲ್ಲಿ ಜಾಸ್ತಿ ಊಟ ಹೋಗ್ತಾ ಇದ್ದಿದ್ದು ಒಂದು ನವೀಗ, ಒಂದು ನಮ್ಮದು, ಎರಡು ಬಿಟ್ಟರೆ ಬೇರೆ ಎಲ್ಲೂ ಜಾಸ್ತಿ ಹೋಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ನಿಮ್ಮದು
ಏನೇ ಇದ್ರೂ ಫೋನ್ ಮಾಡೋರು, ಮನೇಲಿ ಮಂಗಳಕ್ಕಾಗಲಿ, ಲಕ್ಷ್ಮಕ್ಕಾಗಲಿ, ಪೂರ್ಣಿಮಕ್ಕಾಗಲಿ, ಎಲ್ಲರೂ ಯಾರನ್ನೋ ಒಬ್ರು ಫೋನ್, ಅಪ್ಪಾಜಿಗೆ ಇದು ಬೇಕಂತ ಅಂತ ಹೇಳಿದ್ರೆ ನಾನು ತೊಗೊಂಡೋಗಿ ಕೊಡ್ತಾಯಿದ್ದೆ. ಅವಾಗೆಲ್ಲ ಲ್ಯಾಂಡ್ಲೈನ್ಸ್ ಇತ್ತು, ಇವಾಗೆಲ್ಲ ಮೊಬೈಲ್ ಇದೆ, ಕೈಯಲ್ಲೇ ಇದೆ, ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೊಬೋದು, ಯಾವಾಗ ಬೇಕಾದ್ರೂ ಮಾತಾಡ್ಬೋದಾಯಿತು.
ಕರೆಕ್ಟ್ ಕರೆಕ್ಟ್, ಆಗಲ್ಲ ಲ್ಯಾಂಡ್ಲೈನ್ಸ್.
ವಾರದಲ್ಲಿ ಒಂದಿನ, 10 ದಿನಕ್ಕೆ ಒಂದಿನ ನಾನಿಲ್ಲ, ಅವ್ರು ನೋಡಬೇಕು, ಇಲ್ಲ ಅವ್ರು ನಾನು ನೋಡಬೇಕು.
ಹ್ಞೂ ಹ್ಞೂ
ನಮ್ಮ ಎಮರ್ಜೆನ್ಸಿ ನಂಗೆ ಫೋನ್ ಹಾಕ್ತಾರೆ, ಪ್ರತಿಯೊಂದು ವಿಷಯಕ್ಕೂ ಫೋನ್ ಹಾಕ್ತಾಯಿದ್ರು. ನಮ್ಮದು ತುಂಬ ಚೆನ್ನಾಗಿತ್ತು ಬಿಡಿ. ಅದು ಎಂಥದಂದರೆ ನಾವು ಇವತ್ತು ಕತೆ ಹೇಳ್ತೀನಲ್ಲ, ಒಂದು ಘಟನೆನೂ ಮರೆಯೋಕ್ಕೆ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಎಲ್ಲೇ ಹೋಗಿರ್ತೀವಿ, ಎಲ್ಲೋ ಒಂದು ಊಟ ತಿಂದಿರ್ತೀವಿ, ಎಲ್ಲೋ ಒಂದು ಮನೆಗಿರ್ತೀವಿ, ಎಲ್ಲ ಔಟ್ಡೋರ್ ಶೂಟಿಂಗ್ ಹೋದಾಗ ಜೊತೇಲಿ ಹೋಗಿರ್ತೀನಿ. ಆ ಅನುಭವಗಳೆಲ್ಲ ಭಾಳ ನೆನಪಿಗೆ ಬರುತ್ತೆ. ಅವ್ರು ಹೇಳ್ತಾ ಇದ್ದಿದ್ದ ರೀತಿ, ಯಾರೋ ಒಂದು ದೊಡ್ಡವ್ರ ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ, ಏ ನಮ್ಮವ್ರು ಚಂದ್ರು, ನಮ್ಮ ಚಂದ್ರು ಗೊತ್ತಾ, ಒಗ್ಗರಣೆ ಡಬ್ಬಿಲೆಲ್ಲ ಅಡುಗೆ ಮಾಡ್ತಾರೆ ಕ್ಲಾಸಾಗ ಗೊತ್ತಾ ಅಂತ ಕರ್ಕೊಂಡೋಗಿ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡ್ಸೋರು.
ಹ್ಞೂ ಹ್ಞೂ.
ತುಂಬ ತುಂಬ ಒಳ್ಳೊಳ್ಳೆ ಮಾತುಗಳಿದೆ. ನಮ್ಮ ಸ್ನೇಹಿತರದೇ dailymadhyama ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಬೆಲ್ ಬಟನ್ ಒತ್ತ ಮೇಲೆ ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತಾ ಇರ್ಬೇಕು, ನೋಡಾದ್ಮೇಲೆ ಚಟಾಪಟ ಅಂತ ಹೇಳ್ತಾ ಇರ್ಬೇಕು. ಏನಂತೀರಾ? ನಮಸ್ಕಾರ. ಭೋಗಿ ಬರುತ್ತೇನೆ, ಪ್ರೀತಿ ತರುತ್ತೇನೆ. ಬಾಯ್.